ಹಾಯ್, ನಮಸ್ತೆ ಎಲ್ರಿಗೂ. Welcome to Rao's channel. ನಾನಿವತ್ತು ಮಾಡ್ತಾಯಿದ್ದೀನಿ ದಂಟಿನ ಸೊಪ್ಪಿನ ಗೊಜ್ಜು. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡೋಣ ಬನ್ನಿ. ನಾನೊಂದು ಕಪ್ಪು ಹೆಸರು ಕಾಳು ತೊಗೊಂಡಿದ್ದೀನಿ, ತೊಳೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಅದನ್ನು ಕುಕ್ಕರಲ್ಲಿ ಬೇಯಕ್ಕಿಡೋಣ ಒಂದು ಸೈಡಲ್ಲಿ. ನೋಡಿ, ಇವಾಗ ಒಂದು ಕಟ್ಟಷ್ಟು ದಂಟಿನ ಸೊಪ್ಪು ತೊಗೊಂಡಿದ್ದೀನಿ ನಾನು. ಇದನ್ನು ಸಣ್ಣಕ್ಕೆ ಹಚ್ಕೊಳ್ಳೋಣ. ತೊಳೆದಿಟ್ಟಿದ್ದೀನಿ ಮೊದಲೇ. ಸಣ್ಣಕ್ಕೆಲ್ಲ ಹೆಚ್ಚಿಟ್ಕೊಂಡು ಹಿಟ್ಟಿಗೆ ತಗೊಳ್ಳೋಣ. ನೋಡಿ, ಹೆಚ್ಚಿದ್ದೀನಿ. ಈ ಥರ ಸಣ್ಣಕ್ಕೆ ಹೆಚ್ಕೊಂಡ್ರೆ ಸಾಕು. ಈಗ ಕುಕ್ಕರಲ್ಲಿ ನೀರಾಕಿ ಹೆಸರು ಕಾಳು ಬೇಯಕ್ಕಿಟ್ಟಿದ್ದೀನಿ. ಅದು ಬಾಯ್ಲ್ ಆಗ್ತಿದೆ ನೋಡಿ. ಬಾಯ್ಲ್ ಆಗಲಿ ಒಂದು ಸ್ವಲ್ಪ ಹೊತ್ತು. ಹೆಸರು ಕಾಳು ಲೇಟ್ ಅಲ್ವಾ ಬೇಯೋದು, ಅದಕ್ಕೆ ಮೊದಲೇ ಬೇಯಕ್ಕಿಟ್ಟಿದ್ದೀನಿ ಸ್ಟವ್ ಮೇಲೆ. ಇದೆಲ್ಲ ಕಟ್ ಮಾಡ್ಕೊಂಡು ಬರೋವರೆಗೂ ಬೇಯ್ತಾ ಇದೆ ಅದು. ಇವಾಗ ಸೊಪ್ಪು ಹೆಚ್ಚಿಟ್ಕೊಂಡಿರೋದನ್ನು ಹಾಕೋಣ, ಕುಕ್ಕರಲ್ಲಿ ಹಾಕೋಣ. ಹಾಕಿ ಕ್ಲೋಸ್ ಮಾಡೋಣ ಲಿಡ್ಡು. ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಷಲ್ ಸಾಕು. ನೋಡಿ, ಚೆನ್ನಾಗಿ ಬೆಂದೋಗಿದೆ ಸೊಪ್ಪು ಕಾಳು ಎಲ್ಲ. ನಾನು ತೊಗರಿಬೇಳೆ ಉಪ್ಪು ಕೂಡ ಹಾಕಿಲ್ಲ, ತೊಗರಿಬೇಳೆನೂ ಬಳಸಿಲ್ಲ, ಹೆಸರು ಕಾಳಲ್ಲೇ ಮಾಡಿದ್ದೀನಿ. ಒಂದು ಸಲ ಮಾಡಿ ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಸಿ ಹಾಕೋಣ. ಕಾಳು ಮತ್ತು ಸೊಪ್ಪನ್ನ ಬಸಿ ಹಾಕ್ಬಿಟ್ಟು ಆ ನೀರು ಬೇಕಾದರೆ ನೀವು ರಸಂ ಮಾಡ್ಕೋಬೋದು. ನಾನು ಆ ನೀರು ಬಳಸ್ತಾ ಇಲ್ಲ. ಈಗ ಒಗ್ಗರಣೆಗೆ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕೋಣ, ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನು ಟೀ ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನು ಬೆಳ್ಳುಳ್ಳಿ ಜಜ್ಜಿರೋದು, ಒಣಮೆಣ್ಸಿನ್ಕಾಯಿ 2, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡಿ. ಈರುಳ್ಳಿ 2 ದೊಡ್ಡದಾಗಿ ಹೆಚ್ಚಿರೋದನ್ನು ಹಾಕಿ ಫ್ರೈ ಮಾಡೋಣ. ಆಮೇಲೆ ಟೊಮೊಟೊ ಹಾಕೋಣ 2 ದೊಡ್ಡದು, ಅರಿಶಿನ ಪುಡಿ ಹಾಕೋಣ, ಉಪ್ಪು ಹಾಕೋಣ ಒಂದು ಸ್ವಲ್ಪ, sambar ಪುಡಿ ಹಾಕೋಣ. ನೀವು ಬೇಳೆ ಸಾರಿಗೆಲ್ಲ ಹಾಕ್ತಿರಲ್ಲ, ಅದೇ ಪುಡಿ ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಅದು ಸಾಫ್ಟ್ ಆಗುತ್ತೆ ಎಲ್ಲ. ನೋಡಿ, ಸಾಫ್ಟಾಗಿ ಎಲ್ಲ ಬೆಂದೋಗಿದೆ, ಟೊಮೊಟೊ ಎಲ್ಲ ಸಾಫ್ಟಾಗೋಗಿದೆ. ಇವಾಗ ಬೇಯಿಸಿಟ್ಕೊಂಡಿರೋ ಕಾಳು ಮತ್ತು ಸೊಪ್ಪನ್ನು ನೀರು ತೆಗೆದಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು.
ನೀರು ಒಂದು ಅರ್ಧ ಗ್ಲಾಸು ಸೇರಿಸೋಣ. ಒಂದು ಸ್ವಲ್ಪ ಕರಿ ಕನ್ಸಿಸ್ಟೆನ್ಸಿ ಬರಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಸೇರಿಸೋಣ. ನೀವು ಬೇಕಾದರೆ ಬಸ್ದಿಟ್ಕೊಂಡಿರೋ ನೀರು ಹಾಕ್ಕೋಬೋದು, ನಾನು ಬೇರೆ ನೀರು ಹಾಕಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಬಾಯ್ಲ್ ಆಗಲಿ. ನೋಡಿ, ಬೆಂದಿದೆ, ಇವಾಗ ರೆಡಿಯಾಗಿದೆ. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಈಸಿಯಾಗಿ ಮಾಡ್ಕೊಂಡು ನೋಡಿ ನೀವು. ಇದು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಮುದ್ದೆ ಜೊತೆಗೆ ತುಂಬ ಹೊಂದ್ಕೊಳ್ಳುತ್ತೆ. ಒಂದ್ಸಲ ಟ್ರೈ ಮಾಡಿ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಅನ್ನದ ಜೊತೆಗೆ ಬಡಿಸ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಗೊಜ್ಜಿನ ಜೊತೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಆ ಟೇಸ್ಟೇ ಬೇರೆ. ನೀವು ಟ್ರೈ ಮಾಡಿ, ಈ ಥರ ಹೊಸ್ದಾಗಿ ಮಾಡಿ. ಎಲ್ಲರೂ ಬೇಳೆ ಹಾಕ್ತೀರಾ, ಆದರೆ ನಾನು ಬೇಳೆ ಹಾಕಿಲ್ಲ, ಹೆಸರು ಕಾಳು ಹಾಕಿ ಮಾಡಿದ್ದೀನಿ. ಖಂಡಿತ ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ದಂಟಿನ ಸೊಪ್ಪಲ್ಲಿ iron ಮತ್ತು ಕ್ಯಾಲ್ಶಿಯಂ ತುಂಬ ಇರುತ್ತೆ. ಅವಾಗವಾಗ ಇದನ್ನು ಮಾಡಿಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ದಂಟು ತುಂಬ ಬಲ್ತಿದ್ರೆ ಅದರಲ್ಲಿ ಜಾಸ್ತಿ iron ಕಂಟೆಂಟ್ ಇರುತ್ತೆ, ಎಳೆದಾದರೆ ಸ್ವಲ್ಪ ಕಡಿಮೆ ಇರುತ್ತೆ. Thanks for watching.